ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ತಆಲಾ ಬರಕಾತು. ಸ್ನೇಹಿತರೆ, ಇವತ್ತು ನಾನು ನಿಮ್ಮ ಮುಂದಿಡುವಂತಹ ಅಧ್ಯಾಯ ಮಹಾನಷ್ಟ. ಈ ಅಧ್ಯಾಯವನ್ನು ಆದಷ್ಟು ಎಲ್ಲರೂ ಅರ್ತಿರಬೇಕು ಮತ್ತು ಎಲ್ಲರೂ ತಿಳಿದಿರಬೇಕು. ಯಾಕೆಂದ್ರೆ ಬಹಳಷ್ಟು ಜನರಲ್ಲಿ, ನಮ್ಮ ಸಹೋದರ ಧರ್ಮೀಯರ ಮನಸ್ಸಿನಲ್ಲಿ ಒಂದಷ್ಟು ಗುಂಪುಗಳು ಕಾಬಾಲಯದ ಬಗ್ಗೆ, ಮಕ್ಕದಲ್ಲಿ ಮೊದಲು ವಿಗ್ರಹಾರಾಧನೆ ಇತ್ತು, ಈ ಹಜರುಲ್ ಅಸ್ವದ್ ಕಲ್ಲೇನಿದೆ ಅದನ್ನ ಶಿವ ಶಿವಲಿಂಗ ಅಂತ ಮುಗ್ಧ ಜನರ ಮನಸ್ಸಿಗೆ ಇದನ್ನ ಹಾಕಿಕೊಡ್ತಾ ಇರ್ತಾರೆ. ಪಾಪ ಅದಕ್ಕೆ ಮಾಹಿತಿ ಕೊರತೆಯಿಂದಾಗಿ ಕೆಲವೊಂದ್ಸಲ ತುಂಬಾ ಭಕ್ತಿಯಿಂದ ಒಂದು ಧರ್ಮವನ್ನು ಫಾಲೋ ಮಾಡ್ತಾ ಇರೋರು, ಆಚರಣೆ ಮಾಡ್ತಾ ಇರೋರು, ಓ ಆಗಿರಬಹುದಲ್ವಾ, ಸಾಧ್ಯತೆ ಇದೆ ಅಲ್ವಾ ಅನ್ನುವಂತಹ ಅಭಿಪ್ರಾಯಕ್ಕೆ ಬಂದಿರ್ತಾರೆ. ಸೊ ಇವತ್ತು ಅಂತಹ ಊಹಾಪೋಹಗಳಿಗೆ, ಅಂತಹ ಕಪೋಕಲ್ಪಿತ ಕಥೆಗಳಿಗೆ ಈ ಅಧ್ಯಾಯ ಉತ್ತರಿಸಲಿದೆ. ಯಾಕೆಂದ್ರೆ ಏಕದೇವಾರಾಧನೆ, ಪ್ರವಾದಿ ಇಬ್ರಾಹಿಂ ಅಲೈಹಿಸ್ಸಲಾಂರವರು ಮತ್ತು ಅವರ ಮಗ ಇಸ್ಮಾಯಿಲ್ ಅಲೈಹಿಸ್ಸಲಾಂರವರು ಸೇರಿಕೊಂಡು ಕಟ್ಟಿದಂತಹ ಭವನ ಕಅಬಾ ಶರೀಫ್ ಆಗಿದೆ. ಅಲ್ಲಾಹನ ಆಜ್ಞೆಯ ಮೇರೆಗೆ ಕಟ್ಟಿದಂತಹ ಭವನವಾಗಿದೆ ಕಅಬಾ ಶರೀಫ್. ಅಲ್ಲಿ ಏಕದೇವಾರಾಧನೆ ಮಾತ್ರವಾಗಿತ್ತು. ಅದು ಕಾಲಕ್ರಮೇಣ ಅದು ಯಾವ ರೀತಿಯಾಗಿ ವಿಗ್ರಹಾರಾಧನೆ ಅದರೊಳಗಡೆ ನುಸುಳಿಕೊಂಡಿತ್ತು, ಕಾಬಾಲಯದ ಸುತ್ತಮುತ್ತಲು, ಕಾಬಾಲಯದ ಒಳಗೆ ವಿಗ್ರಹಗಳು ಹೇಗೆ ಸ್ಥಾಪಿಸಲ್ಪಟ್ಟವು ಅನ್ನುವುದಕ್ಕೆ ಉತ್ತರ ಈ ಅಧ್ಯಾಯ ತಿಳಿಸಿಕೊಡುತ್ತದೆ. ಸೊ ನಾನೀಗ ಅಧ್ಯಾಯವನ್ನು ಓದ್ತಾ ಇದ್ದೇನೆ. ಮಹಾನಷ್ಟ. ಇಬ್ರಾಹಿಂ ಅಲೈಹಿಸ್ಸಲಾಂರವರ ಪ್ರಾರ್ಥನೆಯನ್ನು ಅಲ್ಲಾಹನು ಸ್ವೀಕರಿಸಿದನು. ಅದರ ಫಲವೆಂಬಂತೆ ಅರಬಿಯಾದ ನಾನಾ ಭಾಗಗಳಿಂದ ಜನರು ದೊಡ್ಡ ದೊಡ್ಡ ಗುಂಪುಗಳಾಗಿ ತೀರ್ಥಯಾತ್ರೆಗೆ ಕಾಬಾಲಯದತ್ತ ಆಗಮಿಸತೊಡಗಿದರು. ಪ್ರತಿ ವರ್ಷವೂ ಈ ಬೃಹತ್ ತೀರ್ಥಯಾತ್ರಿಕರ ಸಂಘ ಕಾಬಾಲಯದಲ್ಲಿ ಸಂಗಮಿಸುತ್ತಿತ್ತು. ಬೃಹತ್ ತೀರ್ಥಯಾತ್ರಿಕರ ಸಂಘ ವರ್ಷಕ್ಕೊಮ್ಮೆ ಆಗಮಿಸುತ್ತಿದ್ದರೂ ತೀರ್ಥಯಾತ್ರಿಕರ ಸಣ್ಣ ಪುಟ್ಟ ಗುಂಪುಗಳು ಸದಾ ಸಮಯವೂ ಕಾಬಾಲಯದ ಸುತ್ತಲೂ ನೆರೆದಿರುತ್ತಿದ್ದವು. ಇದು ಮಕ್ಕಾ ಜನನಿಬಿಡ ಪಟ್ಟಣವಾಗಿ ಬೆಳೆಯಲು ಕಾರಣವಾಯಿತು. ಈ ತೀರ್ಥಯಾತ್ರೆಗಳು ಪ್ರವಾದಿ ಇಬ್ರಾಹಿಂ ಅಲೈಹಿಸ್ಸಲಾಂ ಹಾಗೂ ಪುತ್ರ ಇಸ್ಮಾಯಿಲ್ ಅಲೈಹಿಸ್ಸಲಾಂ ಸ್ಥಾಪಿಸಿದ್ದ ನಿಯಮಗಳ ಪ್ರಕಾರ ನಡೆಯುತ್ತಿದ್ದವು. ಇಸ್ಹಾಕ್ ಅಲೈಹಿಸ್ಸಲಾಮರವರ ಪರಂಪರೆಗೆ ಸೇರಿದವರು ಸಹ ಇಬ್ರಾಹಿಂ ಅಲೈಹಿಸ್ಸಲಾಮರವರ ಪರಂಪರೆ ನೆಲೆ ನಿಂತಿದ್ದ ಮಕ್ಕವನ್ನು ಗೌರವದಿಂದ ಕಾಣುತ್ತಿದ್ದರು. ಕಾಬಾಲಯವನ್ನು ಅವರು ದೇವನ ಭವನವೆಂದೇ ಪರಿಗಣಿಸಿದ್ದರು. ಆದರೆ ಕಾಲದ ನಾಗಾಲೋಟದಡಿಯಲ್ಲೆಲ್ಲೋ ಒಂದು ಕಡೆ ಏಕದೇವಾರಾಧನೆಗೆ ಕಳಂಕ ಬಾಧಿಸಿತು. ಕಾಲಕ್ರಮೇಣ ಇಸ್ಮಾಯಿಲ್ ಅಲಿಸ್ಲಾಮರವರ ಅನುಯಾಯಿಗಳ ಸಂಖ್ಯೆ ಹೆಚ್ಚಾಯಿತು. ಮಕ್ಕಾ ಕಣಿವೆ ಪ್ರದೇಶದಲ್ಲಿ ವಾಸಿಸಲು ಜಾಗವಿಲ್ಲದೆ ಜನರು ವಿವಿಧ ಕಡೆಗಳಿಗೆ ಚದುರಿ ಹೋದರು. ಹೀಗೆ ಚದುರಿ ಹೋಗುತ್ತಿದ್ದವರು ತಮ್ಮ ಜೊತೆಗೆ ಕಾಬಾಲಯದ ಸುತ್ತಮುತ್ತಲಿನ ಕಲ್ಲುಗಳನ್ನು ಹೆಕ್ಕಿ ಕೊಂಡೊಯ್ಯುತ್ತಿದ್ದರು. ಅವುಗಳನ್ನು ತಮ್ಮ ಊರುಗಳಲ್ಲಿ ಭಕ್ತಿ ಆದರಗಳಿಂದ ಪ್ರತಿಷ್ಠಾಪಿಸುತ್ತಿದ್ದರು.
ಕ್ರಮೇಣ ಸ್ಥಳೀಯ ಗೋತ್ರಗಳ ಪೌರಾಣಿಕ ಆಚಾರ ವಿಚಾರಗಳ, ವಿಗ್ರಹಗಳ ಪ್ರಭಾವಕ್ಕೊಳಗಾದ ಜನರು ಕಅಬಾಲಯದಿಂದ ಹೆಕ್ಕಿಕೊಂಡು ಹೋದ ಕಲ್ಲುಗಳನ್ನು ಮೂರ್ತಿಗಳನ್ನಾಗಿ ಪರಿವರ್ತಿಸಿ ಆರಾಧಿಸತೊಡಗಿದರು. ಕೆಲವರಂತೂ ತೀರ್ಥಯಾತ್ರೆ ಹೊರಡುವಾಗ ತಮ್ಮ ಜೊತೆಗೆ ಆ ಮೂರ್ತಿಗಳನ್ನು ಒಯ್ದು ಅವುಗಳನ್ನು ಅತ್ಯಂತ ಭಕ್ತಿಯಾಧಾರಗಳಿಂದ ಕಅಬಾಲಯದ ಸುತ್ತಮುತ್ತ ಪ್ರತಿಷ್ಠಾಪಿಸತೊಡಗಿದರು. ಹೀಗೆ ಕಅಬಾಲಯವು ವಿಗ್ರಹಾರಾಧನೆಯ ಕೇಂದ್ರವಾದ ಬಳಿಕ ಯಹೂದಿಗಳು, ಅಂದರೆ ಇಸ್ಹಾಕ್ ಅಲೈಹಿಸ್ಸಲಾಮರವರ ಸಂತಾನಗಳು, ಕಅಬಾಲಯದತ್ತ ಹೋಗುವುದನ್ನು ನಿಲ್ಲಿಸಿದರು. ತಮ್ಮ ಆರಾಧನಾ ಮೂರ್ತಿಗಳು ದೇವನ ಹಾಗೂ ಮನುಷ್ಯನ ನಡುವಿನ ದಳ್ಳಾಳಿಗಳೆಂದು ವಿಗ್ರಹಾರಾಧಕರು ಭಾವಿಸಿದ್ದರು. ಇದರ ಪರಿಣಾಮ ಮನುಷ್ಯರ ಹಾಗೂ ದೇವನ ನಡುವಿನ ಬಂಧ ಕಣ್ಮರೆಯಾಯಿತು. ಮಧ್ಯವರ್ತಿಯೇ ದೇವರೆನಿಸಿಕೊಂಡನು. ಜನರ ಮನಸ್ಸಿನಿಂದ ಪರಲೋಕದ ಪ್ರಜ್ಞೆಯೇ ನಶಿಸಿ ಹೋಯಿತು. ಅನೇಕರು ಮರಣದ ನಂತರ ಪರಲೋಕ ಜೀವನವೇ ಇಲ್ಲವೆಂದು ವಾದಿಸತೊಡಗಿದರು. ಇದರ ನಡುವೆಯೂ ಕೆಲವರಿದ್ದರು. ಅವರಿಗೆ ತಮ್ಮ ಪತನದ ಕುರಿತು ಸ್ಪಷ್ಟವಾದ ಅರಿವಿತ್ತು. ತಾವು ಸತ್ಯದಿಂದ ದೂರ ಸರಿಯುತ್ತಿರುವುದರ ಕುರಿತು ಅವರಿಗೆ ತಿಳಿದಿತ್ತು. ಈ ಸಾಮಾಜಿಕ ಸನ್ನಿವೇಶದಲ್ಲಿ ಝಂಝಂನ ಉಪಯೋಗ ಶೂನ್ಯವಾಯಿತು. ಎಷ್ಟರ ಮಟ್ಟಿಗೆಂದರೆ ಝಂಝಂ ಬಾವಿ ಎಲ್ಲಿದೆ ಎಂಬುದನ್ನು ಜನರು ಮರೆತು ಬಿಟ್ಟಿದ್ದರು. ಝಂಝಂ ನಿರ್ಲಕ್ಷ್ಯಕ್ಕೊಳಗಾಗಲು ಮೂಲ ಕಾರಣ ಯೆಮೆನ್ನಿಂದ ಆಗಮಿಸಿದ ಜರ್ಹೂಮಿ ಗೋತ್ರದ ಜನರಾಗಿದ್ದರು. ಈ ಜನರು ಕಾಲಕ್ರಮೇಣ ಮಕ್ಕಾ ಪಟ್ಟಣದ ನಿಯಂತ್ರಣವನ್ನು ತಮ್ಮ ವಶಕ್ಕೆ ಪಡೆದುಕೊಂಡಿದ್ದರು. ಜರ್ಹೂಮಿಗಳು ಪ್ರವಾದಿ ಇಸ್ಮಾಯಿಲ್ ಅಲೈಹಿಸ್ಸಲಾಮರವರ ಎರಡನೇ ಹೆಂಡತಿಯ ರಕ್ತ ಸಂಬಂಧಿಗಳೆಂಬ ಕಾರಣದಿಂದ ಮಕ್ಕಾದ ಜನರು ಸುಮ್ಮನಿದ್ದರು. ಆದರೆ ಬರಬರುತ್ತಾ ರಾಯನ ಕುದುರೆ ಕತ್ತೆ ಎಂಬಂತೆ ಜರ್ಹೂಮಿಗಳ ಅನ್ಯಾಯ ಮೇರೆ ಮೀರಿದಾಗ ಸ್ವತಃ ಮಕ್ಕಾದ ಜನರೇ ಅವರನ್ನು ಓಡಿಸಿದರು. ಇದರಿಂದ ಕೋಪೋದ್ರಿಕ್ತರಾದ ಜರ್ಹೂಮ್ ಗೋತ್ರದ ಜನರು ಮಕ್ಕಾ ಬಿಟ್ಟು ಹೋಗುವ ಮೊದಲು ಝಂಝಂ ಬಾವಿಯನ್ನು ಗುರುತೇ ಸಿಗದಂತೆ ಮುಚ್ಚಿ ಹಾಕಿದ್ದರು. ಆ ಮೂಲಕ ಮಕ್ಕಾದ ಜನತೆಯೊಂದಿಗೆ ಸೇಡು ತೀರಿಸಿಕೊಂಡರು. ಹಾಗಂತ ಅವರಿಗೆ ಝಂಝಂ ಜಲದ ಪಾವಿತ್ರ್ಯತೆಯ ಮೇಲೆ ನಂಬಿಕೆ ಇರಲಿಲ್ಲ ಎಂದಲ್ಲ. ಬದಲಾಗಿ ಮಕ್ಕಾ ಪಟ್ಟಣಕ್ಕೆ ಮತ್ತೆ ಹಿಂತಿರುಗುವ ಭರವಸೆಯಲ್ಲಿದ್ದರು ಅವರು. ಅದರ ಪುಣ್ಯ ತಮಗೆ ಮಾತ್ರ ದೊರೆಯಬೇಕೆಂಬ ಸ್ವಾರ್ಥದಿಂದ ಈ ಹೇಯ ಕೃತ್ಯಕ್ಕಿಳಿದಿದ್ದರು. ದೂರದ ಪ್ರದೇಶಗಳಿಂದ ಆಗಮಿಸುತ್ತಿದ್ದ ತೀರ್ಥಯಾತ್ರಿಗಳು ತಮ್ಮ ಜೊತೆಗೇನಾದರೂ ಅಮೂಲ್ಯ ಸಾಧನಗಳನ್ನು ತಂದು ಕಅಬಾಲಯಕ್ಕೆ ಒಪ್ಪಿಸುತ್ತಿದ್ದರು. ಅಂತಹ ಭಾರಿ ಕೊಡುಗೆಗಳಿಂದ ಕಅಬಾಲಯ ಸಂಪನ್ನಗೊಂಡಿತ್ತು. ಅವುಗಳ ಅವಶೇಷಗಳನ್ನು ಇವರು ಝಂಝಂ ಬಾವಿಗೆ ಹಾಕಿ ಅದರ ಮೇಲೆ ಮಣ್ಣು ತುಂಬಿ ಸುಲಭದಲ್ಲಿ ಯಾರೂ ಪತ್ತೆ ಹಚ್ಚದಂತೆ ಮುಚ್ಚಿಬಿಟ್ಟಿದ್ದರು. ಜರುಹೂಮಿಗಳ ನಂತರ ಕಅಬಾಲಯದ ನಿಯಂತ್ರಣ ಕಜಾಅಂ ಎಂಬ ಅರಬ್ಬಿ ಗೋತ್ರದ ಕೈವಶವಾಯಿತು. ಇಸ್ಮಾಯಿಲ್ ಅಲೈಹಿಸ್ಸಲಾಂ ಅವರ ಪರಂಪರೆಗೆ ಸೇರಿದ ಕಜಾಅಂ ಗೋತ್ರದ ಜನರು ಮೊದಲು ಯಮನಿಗೆ ವಲಸೆ ಹೋಗಿ ಅಲ್ಲಿಂದ ನಂತರ ಉತ್ತರ ದಿಕ್ಕಿನತ್ತ ಆಗಮಿಸಿದ್ದರು. ನಾಪತ್ತೆಯಾಗಿದ್ದ ಝಂಝಂ ಬಾವಿಯನ್ನು ಪತ್ತೆ ಹಚ್ಚುವ ಸಣ್ಣ ಪ್ರಯತ್ನವನ್ನು ಸಹ ಅವರು ಮಾಡಲಿಲ್ಲ.
ಆ ಪವಿತ್ರ ಜಲವನ್ನು ಅತ್ಯಂತ ಅದ್ಭುತಕರವಾಗಿ ಅವರ ಪೂರ್ವಿಕರಿಗೆ ನೀಡಲಾಗಿತ್ತು. ಜಂಜಂ ಬಾವಿಯನ್ನು ಪತ್ತೆ ಹಚ್ಚಲು ಕಜಾಅಂಗಳಿಗೆ ಇಷ್ಟು ಕಾರಣ ಸಾಕಿತ್ತು. ಆದರೆ ಅವರು ದಿವ್ಯ ನಿರ್ಲಕ್ಷ್ಯ ತಾಳಿಬಿಟ್ಟರು. ಇಸ್ಮಾಯಿಲ್ ಅಲಿಸ್ಲಾಮರವರ ಕಾಲದಲ್ಲಿ ಜಂಜಂ ಅಲ್ಲದೆ ಇನ್ನಿತರ ಅನೇಕ ಬಾವಿಗಳನ್ನು ಸಹ ತೋಡಲಾಗಿತ್ತು. ಆದ್ದರಿಂದ ಜನರಿಗೆ ಜಂಜಂ ಅಗತ್ಯವೂ ಆಗ ಇರಲಿಲ್ಲ. ಕಾಲಕ್ರಮೇಣ ಪವಿತ್ರವಾದ ಬಾವಿಯು ವಿಸ್ಮೃತಿಗೆ ಜಾರಿ ಹೋಯಿತು. ಹೀಗೆ ಜರ್ಹೂಮ್ ಗೋತ್ರದ ಪಾಪ ಕೃತ್ಯವನ್ನು ಕಜಾಅಂ ಗೋತ್ರವೂ ಸಹ ಹಂಚಿಕೊಂಡಿತು. ಇದಲ್ಲದೆ ಅವರು ಮತ್ತೊಂದು ಪಾಪಕ್ಕೂ ಕಾರಣವಾದರು. ಅವರ ಗೋತ್ರದ ಮುಖಂಡರಲ್ಲೊಬ್ಬರು ಸಿರಿಯಾದಿಂದ ವ್ಯಾಪಾರ ಮುಗಿಸಿ ಹಿಂದಿರುಗುವಾಗ ಮುಅಬೈತ್ ಎಂಬ ವಿಗ್ರಹಾರಾಧಕ ಗೋತ್ರದ ಜನರು ಅವರಿಗೆ ಒಂದು ದೊಡ್ಡ ವಿಗ್ರಹವನ್ನು ಉಡುಗೊರೆಯಾಗಿ ಕೊಟ್ಟರು. ಆ ವಿಗ್ರಹದ ಹೆಸರು ಹುಬಲ್. ಅದನ್ನು ಅವರು ಮಕ್ಕಕ್ಕೆ ತಂದು ಕಅಬಾಲಯದ ಕೇಂದ್ರ ಸ್ಥಾನದಲ್ಲಿ ಪ್ರತಿಷ್ಠಾಪಿಸಿದರು. ಕಾಲಕ್ರಮೇಣ ಹುಬಲ್ ಮಕ್ಕಾದ ಮುಖ್ಯ ವಿಗ್ರಹವೆನಿಸಿಕೊಂಡಿತು. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ತಆಲಾ ಬರಕಾತು. ಇವತ್ತಿಗೆ ಈ ಅಧ್ಯಾಯ ಮುಗೀತು. ನಾಳೆ ಕಣಿವೆ ಪ್ರದೇಶದ ಕುರೈಶಿಗಳು ಎಂಬ ಅಧ್ಯಾಯವನ್ನು ಓದಲಿದ್ದೇನೆ. ಸ್ನೇಹಿತರೆ, ಈ ಅಧ್ಯಾಯವು, ಈಗ ನಾನು ಓದಿರುವ ಅಧ್ಯಾಯವು ಬಹಳಷ್ಟು ಜನರಿಗೆ ಉಪಯುಕ್ತ ಮಾಹಿತಿಯನ್ನು ಮತ್ತು ಬಹಳಷ್ಟು ಸಹೋದರ ಧರ್ಮೀಯರ ತಲೆಯಲ್ಲಿ ಕೂತಿರುವಂತಹ ಸಂಶಯಗಳಿಗೆ ಉತ್ತರವನ್ನು ನೀಡುತ್ತದೆ. ತಾವು ಅಧ್ಯಾಯವನ್ನು ಎಲ್ಲರಿಗೂ ಶೇರ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಧನ್ಯವಾದಗಳು.